ಜಾತಿ ಗಣತಿ ಸಂದರ್ಭದಲ್ಲಿ ವಹ್ನಿಕುಲ ಸಮುದಾಯವು ಕಾಲಂ ನಂಬರ್ 8ರಲ್ಲಿ ಹಿಂದೂ, ಕಾಲಂ ನಂಬರ್ 9ರಲ್ಲಿ ವಹ್ನಿಕುಲ ಕ್ಷತ್ರಿಯ, ಕಾಲಂ 10ರಲ್ಲಿ ಉಪಜಾತಿ ಕೊಡ ವಹ್ನಿಕುಲ ಕ್ಷತ್ರಿಯ ಅಂತ ಬರೆಸಬೇಕು. ಕಾಲಂ ನಂಬರ್ 11ರ ಪರ್ಯಾಯ ಕಾಲಂನಲ್ಲಿ ತಿಗಳ, ಪಳ್ಳಿಗ ಸೇರಿದಂತೆ ವಿವಿಧ ಪಂಗಡಗಳನ್ನು ನಮೂದಿಸಬೇಕು ಎಂದು ಮನವಿ ಮಾಡಿದರು.
ಆ ಒಂದು 8ನೇ ಕಾಲಮಲ್ಲಿ ಹಿಂದೂ ಅಂತ, ಹಾಗೆ 9ನೇ ಕಾಲಮಲ್ಲಿ ವಹ್ನಿಕುಲ ಕ್ಷತ್ರಿಯ ಅಂತ, 10ನೇ ಕಾಲಮಲ್ಲಿ ಕೂಡ ಉಪಜಾತಿ ಅಂತ ಕೂಡ ವಹ್ನಿಕುಲ ಕ್ಷತ್ರಿಯ ಅಂತ, ಪರ್ಯಾಯ ಅಂತ ಇರೋ ಕಡೆ 11ನೇ ಕಾಲಮಲ್ಲಿ ತಿಗಳ ಅಥವಾ ಬೇರೆ ಯಾವುದಾದ್ರು ಧರ್ಮರಾಜ ಕಾಪು ಅಥವಾ ಪಳ್ಳಿಗ ಬೇರೆ ಯಾವುದಿದ್ರೆ ಅದನ್ನ ಮೆನ್ಷನ್ ಮಾಡಬೇಕಂತ ನಿರ್ಣಯ ಕೈಗೊಂಡಿರ್ತಾರೆ. ಅದಕ್ಕೆ ನಾವು ಕೂಡ ಕೋಲಾರ ಜಿಲ್ಲೆಯ ವಹ್ನಿಕುಲ ಕ್ಷತ್ರಿಯ ಸಂಘದವ್ರು ಕೂಡ ಬದ್ಧರಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಯಾವುದೇ ಗೊಂದಲಗಳಿಗೆ ಎಡೆ ಮಾಡಿಕೊಡದೆ ಎಲ್ಲರೂ ಕೂಡ ಈ ಗಣತಿಯಲ್ಲಿ ಭಾಗವಹಿಸಿ ನಿರ್ದಿಷ್ಟವಾಗಿ ನಿಖರವಾಗಿ ಆ 9ನೇ ಕಾಲಮಲ್ಲಿ ವಹ್ನಿಕುಲ ಕ್ಷತ್ರಿಯ ಅಂತೇ ಬರೆಸಬೇಕು, 10ನೇ ಕಾಲಮಲ್ಲಿ ಕೂಡ ಸೇಮ್ ಬರೆಸಬೇಕು, 11ನೇ ಕಾಲಮಲ್ಲಿ ಈ ಪರ್ಯಾಯಗಳೇನಿದೆಯೋ ಅದನ್ನ ಮೆನ್ಷನ್ ಮಾಡಬೇಕು ಅಂತಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ವಿನಂತಿ.
ಇನ್ನಿತರ ವಿಷಯಗಳಲ್ಲಿ ಬ್ಯಾಂಕ್ಗಳಲ್ಲಿ ಸಾಲ ಇದ್ದರೆ ನಮೂದಿಸಬೇಕು. ಯಾವ ಭಾಷೆ ಮಾತನಾಡುತ್ತೀವಿ ಅದನ್ನ ಬರೆಸಬೇಕು. ಕೆಲವು ಕಡೆ ಕನ್ನಡ, ಕೆಲವು ಕಡೆ ತಮಿಳು, ತೆಲುಗು ಮಾತನಾಡುತ್ತೇವೆ. ನಾವು ಯಾವ ಭಾಷೆ ಮಾತನಾಡುತ್ತೇವೆ ಅದನ್ನೇ ನಿಖರವಾಗಿ ಬರೆಸಬೇಕು ಎಂದು ಮನವಿ ಮಾಡಿದ್ರು. ಅವರು ಸಾಮಾಜಿಕ, ಶೈಕ್ಷಣಿಕ ಜಾತಿಗಣತಿಯಲ್ಲಿ ಸಮುದಾಯವು ತಪ್ಪದೇ ಭಾಗಿಯಾಗಬೇಕು. ಇದರಿಂದಾಗಿ ತಮ್ಮ ಜನಸಂಖ್ಯೆ ಅನುಸಾರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸರ್ಕಾರ ಅನುಕೂಲ ಮಾಡಿಕೊಡಲು ಸಹಾಯವಾಗುತ್ತದೆ ಎಂದರು. ಈಶ್ವರ್, CTV news, Kolar.